ಬಂಕಾಪುರ ಪಟ್ಟಣದಲ್ಲಿ ಪೊಲೀಸ್ ಸರ್ಪಗಾವಲಿನಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಅರಳೆಲೆ ಮಠದ ಶ್ರೀ ರೇವಣ ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಕೆಂಡಮಠದ ಶ್ರೀ ಸಿದ್ದಯ್ಯ ಸ್ವಾಮೀಜಿ ನೇತೃತ್ವದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು.
ಡಿ ಸಿ ಅಲ್ಲಿ ಕಮಿಷನರ್ ನಡೆಸಿಕೊಟ್ಟಿದ್ದರು. ಇಲ್ಲಿ ಅನ್ನೆಸೆಸರಿ ಸಂಬಂಧ ಇಲ್ಲದಂಥ ಆದೇಶಗಳನ್ನು ಮಾಡಿ ಅದಕ್ಕೆ ಪೊಲೀಸರಿಗೂ ಕೂಡ ಕಷ್ಟ ಆಗಿತ್ತು. ಅದನ್ನು ಈಗ ಒಂದು ಹಂತದಲ್ಲಿ ನಾವು ಕೂಡ ಸಹಕಾರ ಮಾಡಿದ್ದೇವೆ, ಅವರು ಕೂಡ ಸಹಕಾರ ಮಾಡಿದ್ದಾರೆ. ಸೌಹಾರ್ದತೆಯಿಂದ, ಶಾಂತಿಯಿಂದ, ಭಕ್ತಿ ಭಾವದಿಂದ ಈ ಗಣೇಶನ ವಿಸರ್ಜನೆ ಮಾಡೋದು ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ವೈಭವದಿಂದ ಪ್ರತಿ ವರ್ಷದಂತೆ ಗಣೇಶನ ವಿಸರ್ಜನೆ ಆಗ್ತದೆ.
ಸರ್, ಈಗ ಸಾಕಷ್ಟು ಪ್ರಕರಣಗಳು ಕೂಡ ಹಿಂದೂ ಈ ಡಿ ಜೆ ವಿಚಾರದಲ್ಲಿ ಕೂಡ ಸಾಕಷ್ಟು ಪ್ರಕರಣಗಳಿದ್ದಾವೆ. ಆ ಪ್ರಕರಣಗಳನ್ನು ಕೂಡ ಏನಾದರೂ ಇತ್ಯರ್ಥ ಮಾಡಬೇಕು ಅಥವಾ ಏನಾದರೂ ಒತ್ತಾಯ ಮಾಡ್ತೀರಾ ಸರ್?
ಇಲ್ಲ, ಅದು ನೋಡಿರಿ ಏನಿದೆ ಅಂದರೆ.
ಸಹಸ್ರಾರು ಭಕ್ತರ ಸಮೂಹದ ಮಧ್ಯೆ ಡಿಜೆ ಸಂಗೀತದೊಂದಿಗೆ ಮಹಾಮಂಟಪದಿಂದ ಮಧ್ಯಾಹ್ನ ಒಂದು ಗಂಟೆಗೆ ಚಾಲನೆಗೊಂಡ ಹಿಂದೂ ಮಹಾಗಣೇಶ ಮೂರ್ತಿ ಶೋಭಾಯಾತ್ರೆ ವೇಳೆಯಲ್ಲಿ ದಾರಿಯುದ್ದಕ್ಕೂ ಭಕ್ತಿ ಭಾವೈಕ್ಯತೆಯಿಂದ ಭಕ್ತ ಸಮೂಹ ಮಹಡಿ ಮೇಲಿಂದ ಹೂವಿನ ಮಳೆ ಸುರಿಸುವ ಮೂಲಕ ಸ್ವಾಗತ ಕೋರಿದರು. ನಗರದ ಮಾರುಕಟ್ಟೆ ವರ್ತಕರ ಸಂಘ, ಗೆಳೆಯರ ಬಳಗ, ಸಿಂಪಿಗಲ್ಲಿಯ ಭಾವಸಾರ ಕ್ಷತ್ರಿಯ ಸಮಾಜದವರು ಸೇರಿದಂತೆ ಇತರ ಭಕ್ತ ಸಮೂಹ ಬೃಹತ್ ಆಕಾರದ ಹೂವಿನ ಮಾಲೆಯನ್ನ ಬಾಜಾ ಭಜಂತ್ರಿ ಮೆರವಣಿಗೆ ಮೂಲಕ ತಂದು ಶ್ರೀ ಗಣೇಶ ಮೂರ್ತಿಗೆ ಸಮರ್ಪಿಸಿ ಪೂಜೆ ಸಲ್ಲಿಸಿ ಭಕ್ತಿ ಪರಾಕಾಷ್ಠೆ ಮೆರೆದರು. ತನ್ನಿಮಿತ್ಯ ಪಟ್ಟಣವೆಲ್ಲ ಕೇಸರಿಮಯವಾಗಿ ಅಲಂಕೃತಗೊಂಡಿತ್ತು. ಮೆರವಣಿಗೆ ಉದ್ದಕ್ಕೂ ಕೇಸರಿ ಬಾವುಟಗಳು ರಾರಾಜಿಸಿದವು. ಮೆರವಣಿಗೆ ಆಸಾರ ರಸ್ತೆ, ಸಿಂಪಿಗಲ್ಲಿ ಮುಖ್ಯ ಮಾರುಕಟ್ಟೆ, ಶ್ರೀ ರೇಣುಕಾ ಚಿತ್ರಮಂದಿರ, ಅರಳೆಲೆ ಮಠದ ರಸ್ತೆ, ಸುಂಕದಕೇರಿ, ಮಂಡಲ ಮೊಹಲ್ಲಾ, ಅಂಬೇಡ್ಕರ್ ನಗರ, ಕೊಟ್ಟಿಗೇರಿ, ಮುಂಡಗೋಡ ಕ್ರಾಸ್ ಮೂಲಕ ಸಾಗಿ ಬಂದ ಮೆರವಣಿಗೆ ಗುಡ್ಡದ ಚೆನ್ನಾಪುರದ ಕೆರೆಯಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ವಿಸರ್ಜನೆ ಮಾಡುವ ಮೂಲಕ ಹಿಂದೂ ಮಹಾಗಣೇಶ ಹಬ್ಬದಾಚರಣೆಗೆ ಸಮಾರೋಪ ಹಾಡಲಾಯಿತು. ಹಿಂದೂ ಮಹಾಗಣೇಶ ಮೂರ್ತಿ ಮೆರವಣಿಗೆಯಲ್ಲಿ ಬಸವರಾಜ ಬೊಮ್ಮಾಯಿ ಹಾಗೂ ಪ್ರಹ್ಲಾದ್ ಜೋಶಿಯವರು ಡಿಜೆ ಹಾಡಿಗೆ ಹೆಜ್ಜೆ ಹಾಕುವ ಮೂಲಕ ಗಮನ. ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸ್ ಸರ್ಪಗಾವಲು ಮೆರವಣಿಗೆ ರಸ್ತೆಯಲ್ಲಿ ಬರುವ ಆಸರಾ ರಸ್ತೆ ಹಾಗೂ ಮಂಡಲ ಮೊಹಲ್ಲಾ ರಸ್ತೆಯಲ್ಲಿ ಬರುವ ಮಸೀದಿಗಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಸರ್ಪಗಾವಲನ್ನ ನಿಯೋಜಿಸಲಾಗಿತ್ತು. ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಯಶೋಧ ವಂಟಗೋಡಿ ನೇತೃತ್ವದ ಪೊಲೀಸ್ ತಂಡ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಿಸಿ ಕ್ಯಾಮೆರಾ, ವಿಡಿಯೋಗ್ರಾಫರ್, ಬೈನೋಕೊಲರ್, ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಪಟ್ಟಣದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಲಾಗಿತ್ತು. ಮೆರವಣಿಗೆ ದಾರಿ ಉದ್ದಕ್ಕೂ ಸೇವಾರ್ಥಿಗಳು ಅನ್ನಪ್ರಸಾದ ವ್ಯವಸ್ಥೆ ಕಲ್ಪಿಸಿದರು.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಭರತ್ ಬೊಮ್ಮಾಯಿ, ನರಹರಿ ಕಟ್ಟಿ, ಶಿವಾನಂದ ಮ್ಯಾಗೇರಿ, ವಿಶ್ವನಾಥ ಹರವಿ, ಉಮೇಶ ಅಂಗಡಿ, ಸಚಿನ ಮಡಿವಾಳರ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಹಿಂದೂ ಮಹಾಗಣೇಶ ಮಂಡಳಿ ಸರ್ವ ಸದಸ್ಯರು, ಸಾರ್ವಜನಿಕರು, ಭಕ್ತರು ಉಪಸ್ಥಿತರಿದ್ದರು. Suresh Yaligara, nine live news, Shiggavi.